ಎಲ್ಲರಿಗೂ ನಮಸ್ತೆ. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ಮನಸ್ಸಲ್ಲಿ ಚೂರು ಜಾಗ ಬೇಕಿದೆ ಕಥೆಯ ಮುಂದುವರೆದ ಭಾಗವಿದು. ಹಾಗೆ ಈ ಕಥೆಯ ಹೆಚ್ಚಿನ ಅಧ್ಯಾಯಗಳನ್ನು, ಮುಂದಿನ ಎಪಿಸೋಡ್ಗಳನ್ನು ಓದಲು ಬಯಸುವವರು ಪ್ರತಿಲಿಪಿ ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ತೀರ್ಥ ಶಿವು ಎನ್ನುವ ನನ್ನ ಹೆಸರನ್ನು ಸರ್ಚ್ ಮಾಡಿದರೆ ನಾನು ಬರೆದ ಎಲ್ಲ ಕಥೆಗಳು ನಿಮಗೆ ಓದಲು ಸಿಗುತ್ತವೆ. ಕಾಲಿಂಗ್ ಬೆಲ್ ಸದ್ದಿಗೆ ಬಾಗಿಲು ತೆರೆದ ನಿವಿಗೆ ಕೈಯಲ್ಲಿ ದೊಡ್ಡ ಹೂವಿನ ಬೊಕ್ಕೆ ಹಿಡಿದು ನಿಂತಿದ್ದ ಋಷ್ಣ ಕಂಡು ಖುಷಿಯಾಗಿತ್ತು. ಅಣ್ಣ, ಒಳಗೆ ಬನ್ನಿ. ಬೆಳಗ್ಗೆ ಬೆಳಗ್ಗೆನೇ ನೀವು ನಮ್ಮನೆಗೆ ಬಂದದ್ದು ಖುಷಿಯಾಯಿತು ನನಗೆ. ಸ್ವಲ್ಪ ಹೊತ್ತಿನ ನಂತರ ನಾನೇ ನಿಮಗೆ ಕಾಲ್ ಮಾಡಬೇಕು ಅಂದುಕೊಂಡಿದ್ದೆ, ಬನ್ನಿ ಅಣ್ಣ ಎಂದು ತುಂಬು ಮನದಿಂದ ಅವನನ್ನು ಸ್ವಾಗತಿಸುತ್ತಾಳೆ ನಿವೇದಿತಾ. ನಿನ್ನ ವಾಟ್ಸಪ್ ಸ್ಟೇಟಸ್ ನೋಡಿದೆ ಪುಟ್ಟ, ಇವತ್ತು ನಿನ್ನ ಬರ್ತ್ಡೇ ಅಂತ ಗೊತ್ತಾಯಿತು. ಸೊ ನನ್ನ ಮುದ್ದು ತಂಗಿಗೆ ವಿಶ್ ಮಾಡಿ ಹೋಗೋಣ ಅಂತ ಬಂದೆ ಎಂದವನು ಅವಳಿಗೆ ಬೊಕ್ಕೆ ಕೊಟ್ಟು ವಿಶ್ ಮಾಡಿದಾಗ, thank you so much ಅಣ್ಣ, ನನ್ನಂತಹ ಅನಾಥೆಗೂ ಬರ್ತ್ಡೇ ವಿಶಸ್ ಸಿಗುತ್ತೆ ಅನ್ನೋದೇ ಖುಷಿಯ ವಿಷಯ ಎಂದ ನಿವಿಗೆ, ಮತ್ತೆ ಋತ್ವಿಯವರು ಕೆಲಸಕ್ಕೆ ಹೋದ್ರಾ ಎಂದು ಕೇಳುತ್ತಾ ಮುಚ್ಚಿದ್ದ ಬೆಡ್ರೂಮ್ ಬಾಗಿಲ ಕಡೆಗೆ ನೋಡುತ್ತಾನೆ ಋಷ್. ಇಲ್ಲ ಅಣ್ಣ, ಇದೇ ವಿಷಯವಾಗಿ ನಿಮಗೆ ಕಾಲ್ ಮಾಡಬೇಕು ಅಂದುಕೊಂಡಿದ್ದೆ. ಅದು ನಮ್ಮ ಋತ್ವಿಗೆ ತುಂಬ ಜ್ವರ ಬಂದಿದೆ ಅಣ್ಣ, ಮಲಗಿದ್ದಾಳೆ ಎಂದು ಸಪ್ಪೆ ಮುಖ ಮಾಡುತ್ತಾಳೆ ನಿವೇದಿತಾ. ಈ ಕಳ್ಳನಿಗೆ ಮೊದಲೇ ವಿಷಯ ತಿಳಿದಿದ್ರೂ ಏನೂ ಅರಿಯದ ಮಳ್ಳನ ಹಾಗೆ, ಏನು ಜ್ವರ ಬಂದಿದೆಯಾ? ನಿನ್ನೆ ತಾನೇ ಚೆನ್ನಾಗೇ ಇದ್ರಲ್ಲ, ಹಾಗೆ ನಿನ್ನ ಬರ್ತ್ಡೇ ಸೆಲೆಬ್ರೇಟ್ ಫೋಟೋಗಳಲ್ಲೂ ನಗ್ನಗ್ತಾ ಇದ್ರಲ್ಲ ಎಂದಾಗ, ಹೌದು ಅಣ್ಣ, ನನಗೆ ಸರ್ಪ್ರೈಸ್ ಕೊಡುವ ಸಲುವಾಗಿ ಹಾಸ್ಪಿಟಲ್ಗೆ ಕೇಕ್ ತಂದು ಕೇಕ್ ಕಟ್ ಮಾಡಿಸಿ ಗಿಫ್ಟೆಲ್ಲ ಕೊಟ್ಟು ವಿಶ್ ಮಾಡಿದ್ಲು. ಆಗ ಖುಷಿಯಾಗೇ ಇದ್ಲು. ಮತ್ತೆ ಇವಳನ್ನು ಮನೆಗೆ ಬಿಟ್ಟು ನಾನು ಡ್ಯೂಟಿಗೆ ಹೋದೆ. ಬೆಳಗ್ಗೆ ಬಂದು ನೋಡಿದರೆ ಋತ್ವಿ ಜ್ವರದಿಂದ ನರಳುತ್ತಾ ಇದ್ಲು. ಬಹುಶಃ ಏನನ್ನು ನೋಡಿ ಹೆದರಿದ್ದಾಳೆ ಅಣ್ಣ, ಬೇಡ ಪ್ಲೀಸ್ ಬಿಡು, ನಾನು ಎಲ್ಲಿಗೂ ಬರಲ್ಲ ಅಂತೆಲ್ಲ ಕನವರಿಸುತ್ತಿದ್ದಳು. ಆಗಾಗ ಬೆಚ್ಚಿ ಬೀಳ್ತಾ ಇದ್ಲು, ಏನೋ ಒಂಥರ ಹೆದರಿ ನಡುಗ್ತಾ ಇದ್ಲು ಅಣ್ಣ. ನಾನು ಅವಳನ್ನು ಮಾತನಾಡಿಸಿ ಏನಾಯಿತು ಋತ್ವಿ ಅಂದರೆ, ಅಕ್ಕ ನನ್ನನ್ನು ಎಲ್ಲಿಗೂ ಕಳುಹಿಸಬೇಡ, ನಾನು ಎಲ್ಲಿಗೂ ಹೋಗಲ್ಲ, ನಿಂದಮ್ಮಯ್ಯ ಅಂತೆಲ್ಲ ಏನೇನೋ ಹೇಳಿ ನನ್ನ ಮಡಿಲ ಮೇಲೆ ತಲೆಯಿಟ್ಟು ಅಳ್ತಾ ಅಳ್ತಾ ಪ್ರಜ್ಞೆ ತಪ್ಪಿದಳು ಅಣ್ಣ. ನನಗಂತೂ ಒಂದು ಕ್ಷಣ ಕೈಕಾಲೇ ಆಡಲಿಲ್ಲ. ಒಂದು ದಿನಕ್ಕೆ ಎಷ್ಟೋ ಪೇಷಂಟ್ಗಳನ್ನು ನೋಡ್ತೀವಿ, ಆದರೂ ನಮ್ಮವರಿಗೆ ಏನಾದರೂ ಆದರೆ ಎಷ್ಟು ಭಯವಾಗುತ್ತೆ ಅಲ್ವಾ? ನನಗೂ ನಿನ್ನೆ ಹಾಗೇ ಆಗಿದ್ದು. ರಾತ್ರಿಯಷ್ಟೇ ಖುಷಿ ಖುಷಿಯಾಗಿದ್ದ ಋತ್ವಿನ ಈಗ ನೋಡೋಕೆ ಆಗ್ತಾಯಿಲ್ಲ. ಮಲಗಲಿ ಅಂತ ಬಿಟ್ಟಿದ್ದೀನಿ. ಸ್ವಲ್ಪ ಹೊತ್ತಿನ ನಂತರ ಎಬ್ಬಿಸಿ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ತೀನಿ. ಅವಳಿಗೆ ಒಂದೆರಡು ದಿನದ ರಜೆ ಕೊಡಿ ಅಣ್ಣ ಎಂದಾಗ ಋಷ್, ಓಕೆ ನಿವಿ, ರಜೆ ಮಾಡಲಿ ಬಿಡು, ಮೊದಲು ಅವರು ವಾಸಿಯಾಗಲಿ, ಮತ್ತೆ ಕೆಲಸಕ್ಕೆ ಬಂದರೆ ಸಾಕು. ಟೈಮ್ ಆಯ್ತಲ್ಲ, ಎಬ್ಬಿಸಿ ಅವರಿಗೆ ಏನಾದರೂ ತಿನ್ನಲು ಕುಡಿಯಲು ಕೊಡು, ಮತ್ತೆ ಬೇಕಾದರೆ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಬಹುದು. ಓಹ್, ನಾನು ನಿನಗೆ ಹೇಳೋದೇ ಮರೆತೆ ನೋಡು, ಅದೇ ಹಾಸ್ಪಿಟಲ್ನಲ್ಲಿ ನನ್ನ ಕ್ಲೋಸ್ ಫ್ರೆಂಡ್, ಬೆಸ್ಟ್ ಫ್ರೆಂಡ್ ಒಬ್ಬ ಇದ್ದಾನೆ, ಫರ್ಹಾನ್ ಖಾನ್ ಅಂತ. ಅವನನ್ನು ಮಾತನಾಡಿಸಿ ತುಂಬ ದಿನ ಆಯಿತು. ಹೇಗೂ ನೀನು ಋತ್ವಿಯನ್ನು ಕರ್ಕೊಂಡು ಹಾಸ್ಪಿಟಲ್ಗೆ ಹೋಗ್ತೀಯ ಅಲ್ವಾ, ನಾನು ಒಟ್ಟಿಗೆ ಬರ್ತೀನಿ ನಡಿ. ಮೊದಲು ಋತ್ವಿ ಅವರಿಗೆ ಕಾಫಿ ತಿಂಡಿ ತೆಗೆದುಕೊಂಡು ಬಾ, ನಾನೊಮ್ಮೆ ಅವರನ್ನು ನೋಡ್ತೀನಿ ಎಂದು ನಿವಿಯನ್ನು ಅಡುಗೆ ಮನೆಗೆ ಕಳುಹಿಸಿ ತಾನು ಋತ್ವಿಯನ್ನು ನೋಡಲು ಹೋಗುತ್ತಾನೆ.
ಮೈತುಂಬ ಬೆಡ್ಶೀಟ್ ಹೊದ್ದು ಮಲಗಿದ್ದಾಳೆ ಋತ್ವಿ. ಬೆಡ್ಶೀಟ್ ಮರೆಯಿಂದ ಚೂರೇ ಚೂರು ಕಾಣುತ್ತಿರುವ ಅವಳ ಬಾಡಿದ ಮುದ್ದು ಮುಖವನ್ನೇ ನೋಡುತ್ತಾ ಬೆಡ್ ಮೇಲೆಯೇ ಕುಳಿತ ರುಷ್ ಗಮನಿಸಿದ 5 ನಿಮಿಷದಲ್ಲಿ ಮೂರ್ನಾಲ್ಕು ಬಾರಿ ಬೆಚ್ಚುತ್ತಾಳೆ ಋತ್ವಿ. ಅವಳ ಈ ಪರಿಯ ಹೆದರಿಕೆಗೆ ಕಾರಣ ನೆನ್ನೆಯ ಘಟನೆ. ಆತ ಇವಳನ್ನು ಮತ್ತೆ ಮುಂಬೈಗೆ ಕರೆದುಕೊಂಡು ಹೋಗ್ತೀನಿ ಎಂದದ್ದು ನೋಡಿಯೇ ಇವಳು ಇಷ್ಟು ಭಯಬಿದ್ದಿದ್ದಾಳೆ ಎನ್ನುವುದು ರುಷ್ಗೆ ತಿಳಿದು ಹೋಗಿತ್ತು. ಮೆಲ್ಲಗೆ ಅವಳ ಕೈ ಹಿಡಿದು ಮೃದುವಾಗಿ ತಟ್ಟುತ್ತಾನೆ ರುಷ್. ಅವನ ಕೈಯನ್ನು ಭದ್ರವಾಗಿ ಹಿಡಿದ ಋತ್ವಿ ಪ್ಲೀಸ್ ಸೇವ್ ಸೇವ್ ಮೀ ಎಂದು ಕನವರಿಸಿದಾಗ ಋತ್ವಿ ಎಂದು ಅತೀ ಮೃದುವಾಗಿ ಕರೆಯುತ್ತಾನೆ ರುಷ್. ಮೆಲ್ಲಗೆ ಕಣ್ತೆರೆದ ಹುಡುಗಿಯ ಕಣ್ಣಂಚಿನಲ್ಲಿ ಇಣುಕುತ್ತಿದ್ದ ಹನಿಯನ್ನು ತೊಡೆದು ಅವಳ ಹಣೆ ಮತ್ತು ಕುತ್ತಿಗೆಯನ್ನು ಮುಟ್ಟಿದ ಹುಡುಗ, ಇದೇನೇ ಹುಡುಗಿ ಇಷ್ಟೊಂದು ಜ್ವರ ಬಂದಿದೆ, ನಿನ್ನೆಯ ವಿಷಯಕ್ಕೆ ತುಂಬ ಭಯಪಟ್ಯಾ ಎಂದಾಗ ಮೌನವಾಗಿ ಹೌದೆಂದು ತಲೆಯಾಡಿಸುತ್ತಾಳೆ ಋತ್ವಿ. ನಾನಿರುವವರೆಗೂ ನಿಂಗೆ ಯಾವ ಅಪಾಯವೂ ಆಗಲ್ಲ, ನಿನ್ನ ಹತ್ರ ಯಾರೂ ಬರಲ್ಲ, ನಿನ್ನನ್ನು ಎಲ್ಲಿಗೂ ಕರ್ಕೊಂಡು ಹೋಗಲ್ಲ ಕಣೆ ಹುಡುಗಿ. ಇನ್ಮೇಲೆ ಹೀಗೆಲ್ಲ ಹೆದರಬೇಡ ಎಂದು ಸಾಂತ್ವನ ನುಡಿದ ರುಷ್ಗೆ, ನೀವು ಯಾವಾಗಲೂ ನನ್ನ ಜೊತೆ ಇರೋಕೆ ಆಗಲ್ಲ ಅಲ್ವ ರುಷ್ ಸರ್ ಎಂದು ಮೃದುವಾಗಿ ಕೇಳುತ್ತಾಳೆ. ನಿನ್ನ ಜೊತೆ ಇರದೆ ಇನ್ನೆಲ್ಲಿಗೆ ಹೋಗಲಿ ಹುಡುಗಿ, ನೀನು ಬಿಳಿ ಹೆಗ್ಗಣದ ಹಾಗೆ ಪಟಪಟ ಅಂತ ಓಡಾಡ್ತಾ ಚಿಟಪಟ ಅಂತ ಮಾತಾಡ್ತಾ ಇದ್ರೇ ಚಂದ ಕಣೆ ಹುಡುಗಿ, ಅದು ಬಿಟ್ಟು ಹೀಗೆ ಮೊಲದ ಮರಿಯ ಹಾಗೆ ಮೌನವಾಗಿದ್ದರೆ ಏನೋ ಒಂಥರ ಹಿಂಸೆ ಆಗುತ್ತೆ. ಆದಷ್ಟು ಬೇಗ ವಾಸಿಯಾಗ್ಬಿಡು, ಮತ್ತೆ ಮೊದಲಿನಂತೆ ಜಗಳ ಆಡೋಣ ಆಯಿತಾ ಎನ್ನುತ್ತಾ ರುಷ್ ಅವಳ ತಲೆ ಸವರಿದಾಗ ಸಣ್ಣದಾಗಿ ನಕ್ಕ ಋತ್ವಿ, ನಿನ್ನೆ ನನ್ನನ್ನು ಕಾಪಾಡಿದ್ದಕ್ಕೆ ತುಂಬ thanks sir ಎನ್ನುವ ಹೊತ್ತಿಗೆ ಇಬ್ಬರಿಗೂ ಕಾಫಿ ಹಿಡಿದ ನಿವಿ ಬರುತ್ತಾಳೆ. ನೋಡಿದ್ರಾ ಅಣ್ಣ, ನಮ್ಮ ಋತ್ವಿ ಎಷ್ಟು ಇಳಿದು ಹೋಗಿದ್ದಾಳೆ ಅಲ್ವಾ ಎನ್ನುತ್ತಾ ಅವನಿಗೆ ಕಾಫಿ ಕೊಟ್ಟ ನಿವಿ ಋತ್ವಿಯನ್ನು ನಿಧಾನವಾಗಿ ಎಬ್ಬಿಸಿ ಕೂರಿಸಿ, ಕಾಫಿ ಕುಡಿದು ಬಿಡು ಋತ್ವಿ, ಮತ್ತೆ ಮುಖ ತೊಳೆದು ಕೊಡ್ತೀನಿ, ಬೇಗ ಹಾಸ್ಪಿಟಲ್ಗೆ ಹೋಗಿ ಒಂದು ಇಂಜೆಕ್ಷನ್ ಹಾಕಿಸಿಕೊಂಡು ಬರೋಣ ಎಂದಾಗ, ಅಯ್ಯೋ ಅಕ್ಕ ಹಾಸ್ಪಿಟಲ್ ಬೇಡ, ನೀನೇ ಮಾತ್ರೆ ಕೊಡು ಸಾಕು, ಅದರಲ್ಲೂ ಈ ಇಂಜೆಕ್ಷನ್ ಅಂತೂ ಮೊದಲೇ ಬೇಡ ಅಕ್ಕ, ನನಗೆ ಭಯ ಆಗುತ್ತೆ, ಪ್ಲೀಸ್ ಅಕ್ಕ, ನಾನು ನಾಳೆ ಹೊತ್ತಿಗೆಲ್ಲ ಸರಿ ಆಗ್ತೀನಿ, ಇಂಜೆಕ್ಷನ್ ಮಾತ್ರ ಬೇಡವೇ ಬೇಡ ಎಂದು ಪುಟ್ಟ ಮಕ್ಕಳ ಹಾಗೆ ನಿವಿಯ ಭುಜದ ಮೇಲೆ ಮುಖ ಮುಚ್ಚಿಕೊಳ್ಳುತ್ತಿದ್ದ ಋತ್ವಿಯನ್ನು ಕಂಡು ಮೋಜೆನಿಸುತ್ತಿತ್ತು ಋಷ್ಗೆ. ಯಾವಾಗ ನೋಡಿದರೂ ತನ್ನ ಮೇಲೆ ಸರ್ರನೆ ಜಗಳಕ್ಕೆ ನಿಲ್ಲುವ ಹುಡುಗಿ, ತಾನು ಚೇಷ್ಟೆ ಮಾಡಿದಾಗ ಕೈಗೆ ಸಿಕ್ಕಿದ್ದರಲ್ಲಿ ಬಾರಿಸುವ ಹುಡುಗಿ ಇಂಜೆಕ್ಷನ್ಗೆ ಹೆದರಿ ನಡುಗುವ ಪರಿಯನ್ನು ಕಂಡು ಇವಳು ವಾಸಿಯಾದ ಮೇಲೆ ಕಾಡೋಕೆ ಒಳ್ಳೆಯ ಕಾರಣ ಸಿಕ್ತು ಎಂದುಕೊಳ್ಳುತ್ತಾನೆ. ಆಗ ನಿವಿ, ಪ್ಲೀಸ್ ಬಂಗಾರ, ಒಂದೇ ಒಂದು ಇಂಜೆಕ್ಷನ್ ಹಾಕಿಸಿಕೊಂಡು ಬಿಡು, ಫರ್ಹಾನ್ ಸರ್ ಕೈಗುಣ ಚಂದ ಇದೆಯಂತೆ, ಅದಲ್ಲದೆ ನೋವೇ ಆಗದ ಹಾಗೆ ಇಂಜೆಕ್ಷನ್ ಕೊಡ್ತಾರಂತೆ ಅವರು. ನೀನಿವತ್ತು ಇಂಜೆಕ್ಷನ್ ಹಾಕಿಸಿಕೊಂಡ್ರೆ ಅವತ್ತು ಕೇಳಿದೆ ಅಲ್ವಾ ಅಕ್ಕ, ಈ ಕಲ್ತಪ್ಪ ತಿಂಡಿ ಹೇಗೆ ಮಾಡೋದು, ಇವತ್ತು ಆಫೀಸ್ನಲ್ಲಿ ತಿಂದೆ ಚಂದ ಇತ್ತು ಅಂತ, ಆ ಕಲ್ತಪ್ಪವನ್ನು ಸಿಸ್ಟರ್ ಕೋಮ್ಲಾ ಅವರ ಹತ್ತಿರ ಮಾಡಿಸಿಕೊಂಡು ತರ್ತೀನಿ, ಎಷ್ಟು ಬೇಕೋ ಅಷ್ಟು ತಿನ್ನು, ನನ್ನ ಮುದ್ದು ಬಂಗಾರ ಅಲ್ವಾ ಎಂದೆಲ್ಲ ರಮಿಸುವಾಗ ಸಪ್ಪೆ ಮುಖ ಮಾಡಿಯೇ ಒಪ್ಪಿಗೆ ಕೊಡುತ್ತಾಳೆ ಋತ್ವಿ.
ನಿವಿಯ ಸಹಾಯದಿಂದ ಫ್ರೆಶ್ ಆದ ಹುಡುಗಿ ಅವಳ ಒತ್ತಾಯಕ್ಕೆ ಮಣಿದು ಎರಡು ತುತ್ತು ಅನ್ನ ತಿಂದು ಅವಳೊಡನೆ ಆಸ್ಪತ್ರೆಗೆ ಹೊರಟಾಗ ತಮ್ಮ ಜೊತೆಯೇ ಬರುತ್ತಿದ್ದ ರುಷ್ಗೆ ಕಣ್ಣಲ್ಲೇ ನೀವ್ಯಾಕೆ ಬರ್ತಾ ಇದ್ದೀರಾ ಎಂದು ಸನ್ನೆ ಮಾಡಿದರೆ ಅವನು ಸುಮ್ಮನೆ ಎನ್ನುವಂತೆ ಭುಜ ಕುಣಿಸಿ ಹೇಳುತ್ತಾನೆ. ಹಾಯ್ ಫರ್ಹಾನ್ ಎಂದು ಕೈಯಾಡಿಸಿದ ರುಷ್ಗೆ ತಕ್ಷಣವೇ ನೆನಪಿಗೆ ಬಂದಿದ್ದು ಅಂದು ಫರ್ಹಾನ್ ತಾನು ಇಷ್ಟಪಡ್ತಾ ಇರುವ ಹೆಣ್ಣಿನ ಹೆಸರು ಋತ್ವಿ ಎಂದಿದ್ದು. ಅದೇಕೋ ಒಮ್ಮಿಂದೊಮ್ಮೆಲೆ ಸಂಕಟ ಆವರಿಸಲು ಶುರುವಾಗಿತ್ತು ಅವನಿಗೆ. ಹಾಗಾದರೆ ಫರ್ಹಾನ್ ಹೇಳಿದ ಋತ್ವಿ ಬೇರೆ ಯಾರೋ ಅಲ್ಲ, ಅದು ಇವಳೇ. ಬಟ್ ಫರ್ಹಾನ್ಗೆ ಇವಳು ಹೇಗೆ? ನೋ ನೋ, ಅದು ಹೇಗಾಗುತ್ತೆ? ಋತ್ವಿ ನನ್ನವಳಲ್ವಾ? I mean ಅಂದರೆ ಅವಳು ನನಗೆ ಸೇರಿದವಳು. ಅಂದರೆ ನಮ್ಮ ನಡುವೆ ಎಲ್ಲವೂ ಆಗಿ ಹೋಗಿದೆ ಅಂದಮೇಲೆ ಇವಳನ್ನು ಫರ್ಹಾನ್ ಲವ್ ಮಾಡೋದು ತಪ್ಪಲ್ವಾ ಎಂದು ಯೋಚಿಸುತ್ತಾ ನಿಂತ ರುಷ್ನ ಭುಜ ಬಳಸಿ ಎಚ್ಚರಿಸುವ ಫರ್ಹಾನ್ ಎಂದಿನಂತೆ ಅವನೊಂದಿಗೆ ಆತ್ಮೀಯವಾಗಿ ಮಾತನಾಡಿ ಅವನನ್ನು ತನ್ನ ಕೊಠಡಿಗೆ ಕರೆದುಕೊಂಡು ಹೋಗುತ್ತಾನೆ. ಮತ್ತೆ ಏನೋ ಮಹಾರಾಜ, ಅಪರೂಪಕ್ಕೆ ಈ ಬಡ ವೈದ್ಯ ನೆನಪಿಗೆ ಬಂದಿದ್ದಾನೆ ಎಂದ ಫರ್ಹಾನ್ಗೆ, ಹಾಗೆ ನಿನ್ನನ್ನು ನೋಡಬೇಕು ಮಾತಾಡಿಸ್ಬೇಕು ಅಂತ ಅನ್ನಿಸ್ತು ಮಗ, ಅದಕ್ಕೆ ಬಂದೆ ಎಂದು ಸಲೀಸಾಗಿ ಸುಳ್ಳು ಹೇಳುತ್ತಾನೆ ರುಷ್. ಕಳ್ಳ ಹುಡುಗ ಬಂದಿರೋದು ತನ್ನ ಹುಡುಗಿಗೋಸ್ಕರ ಅಂತ ಮಾತ್ರ ಹೇಳಲಿಲ್ಲ. ಅಷ್ಟರಲ್ಲಿ ಬಾಗಿಲು ಬಡಿದು ಒಳಗೆ ಬಂದ ನಿವಿ, ಸರ್ ನನ್ನ ತಂಗಿಗೆ ಹುಷಾರಿಲ್ಲ, ಜ್ವರ ಬಂದಿದೆ, ಸ್ವಲ್ಪ ನೋಡ್ತೀರಾ ಎಂದಾಗ ಫರ್ಹಾನ್ ಉತ್ತರಿಸುವ ಮುನ್ನವೇ ಅವನಿಗೆ ನಿವಿ ತನ್ನ ತಂಗಿಯ ಸಮಾನ, ಹಾಗೆ ಋತ್ವಿ ತನ್ನ ಆಫೀಸಿನಲ್ಲಿ ಕೆಲಸ ಮಾಡ್ತಾ ಇದ್ದಾಳೆ, ಬಹಳ ಒಳ್ಳೆಯ ಹುಡುಗಿ, ಸ್ವಲ್ಪ ನೋಡು ಎನ್ನುತ್ತಾನೆ ರುಷ್. ಅವನ ಮಾತಿಗೆ ಹಾರ್ದಿಕವಾಗಿ ನಕ್ಕ ಫರ್ಹಾನ್ ಋತ್ವಿಯನ್ನು ಕರೆತರಲು ಹೇಳುತ್ತಾನೆ. ಎಲ್ಲ ಪೇಷಂಟ್ಗಳನ್ನು ಪರೀಕ್ಷಿಸುವ ಹಾಗೆ ಋತ್ವಿಯನ್ನು ಕೂಡ ಪರೀಕ್ಷಿಸಿ ಮಾತನಾಡಿ, ಒಂದು ಇಂಜೆಕ್ಷನ್ ತೆಗೆದುಕೊಂಡು ಬಿಡು, ಎಲ್ಲವೂ ಸರಿ ಹೋಗುತ್ತೆ ಎಂದಾಗ, ಅಣ್ಣ ನಿಮ್ಮದಮ್ಮಯ್ಯ, ಇಂಜೆಕ್ಷನ್ ಮಾತ್ರ ಬೇಡ ಎಂದು ಅಳುವ ಮುಖ ಮಾಡುತ್ತಾಳೆ ಋತ್ವಿ. ಹಾಗಂದರೆ ಹೇಗೆ ಪುಟ್ಟ, ನೀನು ಬೇಗ ವಾಸಿಯಾಗಬೇಕು ತಾನೇ, ಈ ಅಣ್ಣ ನೋವಾಗದ ಹಾಗೆ ಇಂಜೆಕ್ಷನ್ ಕೊಡ್ತಾನೆ, ನನ್ನ ತಂಗಿ ಬ್ರೇವ್ ಗರ್ಲ್ ಅಲ್ವಾ ಎಂದು ಪುಸಲಾಯಿಸಲು ನೋಡುತ್ತಾನೆ ಫರ್ಹಾನ್. ಆದರೆ ಇವರಿಬ್ಬರ ಮಾತು ಕೇಳಿ ಅರಳಿದ್ದು ಮಾತ್ರ ರುಷ್ನ ಮುಖ. ಏನು ಅಣ್ಣ ತಂಗಿನಾ? ಮತ್ತೆ ನಾನೇ ತಪ್ಪಾಗಿ ತಿಳಿದುಬಿಟ್ಟೆ ಅನಿಸುತ್ತೆ. ಅದಲ್ಲದೆ ಅವತ್ತು ಫರ್ಹಾನ್ ಹೇಳಿದ್ದು ನಮ್ಮ ಅತಿಲೋಕ ಸುಂದರಿ ಬಗ್ಗೆಯೇ. ಹೋಗಲಿ ಬಿಡು, ಈಗೇನು ಅವಳು ಇವನಿಗೆ ತಂಗಿ, ಇದಿಷ್ಟೇ ಇಂಪಾರ್ಟೆಂಟ್ ಎಂದು ತನ್ನಲ್ಲೇ ಮಾತಾಡುತ್ತಾ ಋತ್ವಿಯವರೇ ಒಂದು ಇಂಜೆಕ್ಷನ್ ತೆಗೆದುಕೊಂಡು ಬಿಡಿ ಎಂದು ತಾನೂ ಸಹ ಮಾತು ಸೇರಿಸುತ್ತಾನೆ. ನಿವಿ, ಫರ್ಹಾನ್ ಮತ್ತು ರುಷ್ನ ಮಾತಿಗೆ ಮಣಿದ ಋತ್ವಿ ಇಂಜೆಕ್ಷನ್ ತೆಗೆದುಕೊಳ್ಳಲು ಒಪ್ಪಿ ನಿವಿಯನ್ನು ಗಟ್ಟಿಯಾಗಿ ಹಿಡಿದು ಕಣ್ಣು ಮುಚ್ಚಿ ಕುಳಿತರೆ ಅವಳನ್ನು ಮಾತನಾಡಿಸುತ್ತಲೇ ಇಂಜೆಕ್ಷನ್ ನೀಡುತ್ತಾನೆ ಫರ್ಹಾನ್. ಸಣ್ಣ ನೋವಿಗೆ ಕಣ್ತೆರೆದ ಹುಡುಗಿಗೆ ಪಟ್ಟನೆ ಕಣ್ಣು ಹೊಡೆದ ರುಷ್ ನಕ್ಕರೆ ಮೂತಿ ಉದ್ದ ಮಾಡುತ್ತಾಳೆ ಋತ್ವಿ. ಫರ್ಹಾನ್ನಿಂದ ಮಾತ್ರೆಯ ಚೀಟಿಯ ಜೊತೆಗೆ ಮತ್ತೊಂದಷ್ಟು ಮಾತ್ರೆ ಪಡೆದು ಅವನಿಗೆ ಧನ್ಯವಾದ ತಿಳಿಸಿ ರುಷ್ಗೂ ತಿಳಿಸಿದ ಅಕ್ಕ ತಂಗಿಯರು ಮನೆಯ ಕಡೆ ಹೋದರೆ.
ಫರ್ಹಾನ್ನ ಎದುರು ಕುಳಿತ ರುಷ್, ಲೋ ಮಗ, ಅವತ್ತು ನಿಮ್ಮ ಮನೆಯ ಟೆರೇಸ್ ಮೇಲೆ ನೀನು ಹೇಳಿದ್ದು ಇದೇ ಋತ್ವಿಯ ಬಗ್ಗೆ ಅಲ್ವಾ? ನಿಂಗೆ ಮೊದಲ ನೋಟದಲ್ಲೇ ಇಷ್ಟವಾಗಿದ್ದಾಳೆ ಅಂದಿದ್ದು ಇದೇ ಋತ್ವಿ ಅಲ್ವಾ? ಮತ್ತೇನೀಗ ಅಣ್ಣ ತಂಗಿ ಅಂದದ್ದು ಎಂದು ಪ್ರಶ್ನೆ ಮಾಡಿದಾಗ ತನ್ನ ಕನ್ನಡಕ ಸರಿಪಡಿಸಿಕೊಂಡ ಫರ್ಹಾನ್, ಅಂದು ಋತ್ವಿ ಬಂದು ರಾಖಿ ಕಟ್ಟಿದ್ದು ಮತ್ತು ಅವಳಾಡಿದ ಮಾತುಗಳ ಬಗ್ಗೆ ಹೇಳಿ, ನನ್ನ ಮನದಲ್ಲಿ ಅವಳ ಬಗ್ಗೆ ಇರುವ ಭಾವನೆಗಳಿಗೆ ನನಗಿನ್ನೂ ಕ್ಲಾರಿಟಿ ಸಿಕ್ಕಿರಲಿಲ್ಲ ಮಗ. ಆಗ ಅವಳೇ ನನ್ನ ಗೊಂದಲವನ್ನು ಕ್ಲಿಯರ್ ಮಾಡಿ ನನಗೆ ಅಣ್ಣನ ಸ್ಥಾನವನ್ನು ಕೊಟ್ಟಳು. ನಾನು ತುಂಬು ಮನಸ್ಸಿನಿಂದ ಸ್ವೀಕಾರ ಮಾಡಿದೆ. ಹೇಗೂ ನನಗೂ ತಮ್ಮ ತಂಗಿ ಯಾರೂ ಇಲ್ಲ, ಇವಳೇ ನನಗೆ ತಂಗಿ ಎಂದು ನಿರ್ಧಾರ ಮಾಡಿದೆ ಎಂದಾಗ ಒಳಗೊಳಗೆ ಅದೇನೋ ಖುಷಿಯಾದರೂ, ಹೋಗಲಿ ಬಿಡು ಮಗ, ನಿನ್ನ ಹಣೆಯಲ್ಲಿ ಅವಳ ಹೆಸರು ಬರೆದಿಲ್ಲ, ನೀವಿಬ್ಬರು ಅಣ್ಣ ತಂಗಿಯಾಗಿ ಹೆಚ್ಚು ಸೂಟಾಗ್ತೀರಾ ಎನ್ನುತ್ತಾನೆ ರುಷ್. ಅವನ ಮಾತಿಗೆ ಸುಮ್ಮನೆ ನಕ್ಕ ಫರ್ಹಾನ್, ಬಟ್ ಋತ್ವಿಯ ಹೆಸರು ಯಾರ ಹಣೆಯಲ್ಲಿ ಬರೆದಿದೆಯೋ ಅವರು ನಿಜಕ್ಕೂ ಲಕ್ಕಿ ಕಣೋ ರುಷ್. ಆ ಹುಡುಗಿ ನಮ್ಮ ಸುತ್ತಮುತ್ತ 10 ನಿಮಿಷ ಇದ್ದರೂ ಸಾಕು ನಮ್ಮನ್ನು ನಗಿಸಿ ಬಿಡುತ್ತದೆ. ತಾನೂ ಸಂತೋಷದಿಂದ ಇದ್ದು ಬೇರೆಯವರನ್ನು ಸಹ ಖುಷಿ ಖುಷಿಯಾಗಿಡುತ್ತೆ. ಅವಳು ನಮಗೆಲ್ಲ ಪರಿಚಯವಾಗಿ ಹತ್ತಿರತ್ತಿರ 2 ತಿಂಗಳಾಗಿದೆ ಅಷ್ಟೇ. ಪೂರ್ತಿ ಆಸ್ಪತ್ರೆಯಲ್ಲಿ ಋತ್ವಿ ಅಂದರೆ ಎಲ್ಲರಿಗೂ ಇಷ್ಟ ಎಂದಾಗ ಮೀಸೆ ಮರೆಯಲ್ಲೇ ನಕ್ಕ ರುಷ್ ತನ್ನ ವಾಚ್ ನೋಡುತ್ತಾ, ಟೈಮ್ ಆಯಿತು ಮಗ, ಆಫೀಸ್ಗೆ ಟೈಮ್ ಆಯಿತು, ಇನ್ನೊಮ್ಮೆ ಸಿಗ್ತೀನಿ, ಸಾಧ್ಯವಾದರೆ ನೀನೊಮ್ಮೆ ಮನೆಗೆ ಬಾ ಎಂದು ಹೇಳಿ ಅಲ್ಲಿಂದ ಹೊರಡುತ್ತಾನೆ. ಆಫೀಸ್ಗೆ ಹೋದವನು ಮಧ್ಯಾಹ್ನ ಒಮ್ಮೆ ಋತ್ವಿಗೆ ಕರೆ ಮಾಡುತ್ತಾನೆ. ಅವಳು ಸ್ವೀಕರಿಸದೆ ಹೋದಾಗ ಕೊಬ್ಬು ಇವಳಿಗೆ ಎಂದು ಮೊದಲಿಗೆ ಬೈದರೂ ಬಳಿಕ ಮಲಗಿದ್ದಾಳೆ ಅನಿಸುತ್ತೆ ಎಂದುಕೊಂಡು ಸುಮ್ಮನಾಗುತ್ತಾನೆ. ಸಂಜೆಯವರೆಗೂ ಕನ್ಸ್ಟ್ರಕ್ಷನ್ ಆಫೀಸ್ನಲ್ಲೇ ಕಳೆದ ರುಷ್ ಅಂದು ಪೂರ್ತಿ ಆಫೀಸಿನವರ ಮೇಲೆ ಹಾರಾಡಿದ್ದೇ ಕೂಗಾಡಿದ್ದೇ. ಅತ್ತೆ ಮೇಲಿನ ಕೋಪವನ್ನು ಕೊತ್ತಿಯ ಮೇಲೆ ತೋರಿಸಲು ಹೋಗಿದ್ದಾರೆ ಎಣ್ಣೆ ಮಾಸ್ಟರ್ ಅನ್ಸುತ್ತೆ ಅಲ್ವಾ? ಅತ್ತ ಋತ್ವಿ ತನ್ನ ಅಕ್ಕನ ಕಾಳಜಿಯಲ್ಲಿ ಮಿಂದೇಳುತ್ತಾ ನೆಮ್ಮದಿಯಿಂದ ನಿದ್ರೆ ಮಾಡ್ತಾ ಇದ್ದಳು. 6 ಗಂಟೆಯ ಹೊತ್ತಿಗೆ ಅದೂ ಕೂಡ ಕುಡಿಯದೆ ಡೀಸೆಂಟಾಗಿ ಮನೆಗೆ ಬಂದ ಮಗನನ್ನು ನೋಡಿ ದ್ವಾರಕಾನಾಥ್ ದಂಪತಿ ಮತ್ತು ವಾಮನ್ ದಂಪತಿಗೆ ತಲೆ ತಿರುಗುವುದು ಮಾತ್ರವೇ ಬಾಕಿ. ಮಮ್ಮಿ, ಒಂದು ಲೋಟ ಕಾಫಿ ಕೊಡು, ನನಗೆ ತಲೆನೋವು ಎಂದವನು ಇವತ್ತು ಕೋಟ್, ಟೈ, ಶೂ, ಸಾಕ್ಸ್ ಯಾವುದನ್ನು ಎಸೆಯಲಿಲ್ಲ. ಬದಲಾಗಿ ಗುಡ್ ಬಾಯ್ ಥರ ಎಲ್ಲವನ್ನು ಕಳಚಿ ನೀಟಾಗಿಟ್ಟು ಡೈನಿಂಗ್ ಟೇಬಲ್ ಬಳಿ ಕೂರುತ್ತಾ, ಮಮ್ಮಿ ನನಗೆ ಕಾಫಿ ಜೊತೆಗೆ ಕಲ್ತಪ್ಪ ಬೇಕು, ಅದು ಎರಡೆರಡು ರೀತಿಯದ್ದು ಬೇಕು, ಸಿಹಿ ಮತ್ತು ಖಾರ ಎರಡೂ ಬೇಕು ಎಂದರೆ ಎಲ್ಲರ ಕಣ್ಣಿನ ಗಾತ್ರವು ಹೆಚ್ಚಾಗಿ ಹೋಗಿತ್ತು. ಯಾಕಂದರೆ ಮನೆಯಲ್ಲಿ ಯಾರಿಗೂ ಕಲ್ತಪ್ಪ ಮಾಡಲು ಬರಲ್ಲ, ಅದರ ಸರಿಯಾದ ಹದ ಗೊತ್ತಿರುವುದು ವಾಮನ್ಗೆ ಮಾತ್ರವೇ, ಅವರೇ ಅದನ್ನು ರುಚಿಯಾಗಿ ಮಾಡೋದು. ಮಗನೇ, ನಿಂಗೂ ಗೊತ್ತು ನಿನ್ನ ಡ್ಯಾಡಿಯನ್ನು ಹೊರತುಪಡಿಸಿ ನಮ್ಮಲ್ಲಿ ಯಾರಿಗೂ ಕಲ್ತಪ್ಪ ಮಾಡಲು ಬರಲ್ಲ ಅಂತ ಎಂದು ರಾಗ ಎಳೆದ ತನ್ನ ತಾಯಿಯನ್ನು ಗುರಾಯಿಸಿ ನೋಡುತ್ತಾ, ಸೊ what mummy, ಆ ಮನುಷ್ಯನಿಗೆ ಮಾಡೋಕೆ ಹೇಳು. ಮನೆಯಲ್ಲಿ ಕುಳಿತು ಇಡೀ ದಿನ ಪೇಪರ್ ಓದ್ಕೊಂಡು ಟಿವಿ ನೋಡೋದು ಬಿಟ್ಟರೆ ಮತ್ತೇನು ಕೆಲಸ ಇದೆ ಅವರಿಗೆ? ಹೋಗಿ ಮಾಡಿಕೊಡೋಕೆ ಹೇಳು, ಹುಟ್ಟಿಸಿದ ತಪ್ಪಿಗೆ ಇದೊಂದು ಕೆಲಸವನ್ನು ಮಾಡಲಿ ಎಂದು ಜಗಳಕ್ಕೆ ನಿಂತ ರುಷ್ ಬೇಕೆಂದೇ ಟೇಬಲ್ ಮೇಲಿದ್ದ ಗಾಜಿನ ಜಗ್ಗನ್ನು ಪುಡಿ ಪುಡಿ ಮಾಡಿದಾಗ.
ದಾಮಿನಿ, ನಾನೇ ಮಾಡ್ತೀನಿ, ಅಪರೂಪಕ್ಕೆ ನನ್ನ ಮಗ ಏನನ್ನೋ ಕೇಳಿದ್ದಾನೆ, ಇಲ್ಲ ಅನ್ನೋಕೆ ಆಗುತ್ತಾ? ಹೇಗೂ ಸಂಜೆ ದೋಸೆ ಮಾಡುವ ಸಲುವಾಗಿ ಅಕ್ಕಿಯನ್ನು ನೆನೆ ಹಾಕಿದ್ದೀಯಾ ಅಲ್ವಾ, ಅದೇ ಅಕ್ಕಿ ಸಾಕು, ಸ್ವಲ್ಪ ಕಾಯಿ ತುರಿದು ಈರುಳ್ಳಿ ಕಟ್ ಮಾಡಿಕೊಡು ಎಂದು ತುಸು ಸಂಭ್ರಮದಲ್ಲಿ ಹೇಳಿದ ವಾಮನ್ರನ್ನೇ ಕೆಕ್ಕರಿಸಿ ನೋಡುತ್ತಾ, ನನಗೆ 8 ಗಂಟೆಯ ಹೊತ್ತಿಗೆ ಬೇಕು, ಅದೂ ಕೂಡ ಎರಡು ರೀತಿಯ ಕಲ್ತಪ್ಪ ಬೇಕು ವಿತ್ ಪುದೀನ ಚಟ್ನಿ ಎಂದು ತಾಕೀತು ಮಾಡಿಯೇ ಹೋಗುತ್ತಾನೆ ರುಷ್. 8 ಗಂಟೆಯ ಹೊತ್ತಿಗೆ ನೀಲಿ ಜೀನ್ಸ್, ವೈಟ್ ಶರ್ಟ್ ಹಾಕಿ ನೀಟಾಗಿ ಡ್ರೆಸ್ ಮಾಡಿ ಕೆಳಗೆ ಬಂದ ಮಗನ ಕಂಡು ದೃಷ್ಟಿ ನಿವಾಳಿಸಿದ ದಾಮಿನಿ, ಎಷ್ಟು ಮುದ್ದಾಗಿ ಕಾಣ್ತಾ ಇದೀಯಾ ರಾಜಾ, ಯಾವಾಗಲೂ ಹೀಗೆ ಇದ್ದರೆ ಎಷ್ಟು ಚಂದ ಎಂದರೆ, ಜಾಸ್ತಿ ಬೆಣ್ಣೆ ಹಚ್ಚಬೇಡ ಮಮ್ಮಿ, ನಾನು ಡ್ರಿಂಕ್ಸ್ ಮಾಡುವುದನ್ನು ಬಿಡಲ್ಲ. ಸದ್ವಿನಿ ನನ್ನೆದುರು ಬಂದು ನಾನವಳಿಗೆ ಶಿಕ್ಷೆ ಕೊಡುವವರೆಗೂ ನಾನು ಕುಡಿಯುವುದನ್ನು ಬಿಡಲ್ಲ. ಈಗ ಹೋಗಿ ಬರುವಾಗ ಫುಲ್ ಟೈಟಾಗಿಯೇ ಬರ್ತೀನಿ, ನನಗಾಗಿ ಊಟಕ್ಕೆ ಕಾಯಬೇಡ, ಊಟ ಮಾಡಿ ಮಲಗು. ಈಗ ಹೋಗಿ ಎರಡು ರೀತಿಯ ಕಲ್ತಪ್ಪ ಒಂದೊಂದು ಪೀಸ್ ತಗೊಂಡು ಬಾ ಎಂದವನು ಎರಡನ್ನೂ ತಿಂದು, not bad, ಎರಡನ್ನು ಎರಡು ಬಾಕ್ಸ್ಗೆ ಹಾಕು, ನನ್ನ ಫ್ರೆಂಡ್ಗೆ ತೆಗೆದುಕೊಂಡು ಹೋಗ್ತೀನಿ, ನೀವೆಲ್ಲ ನಿಮಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ಉಳಿದದ್ದು ನನಗೂ ನನ್ನ ಫ್ರೆಂಡ್ಗೂ ಹಾಕು, ಜೊತೆಗೆ ಕಾಫಿ ಮಾಡಿ ಫ್ಲಾಸ್ಕ್ಗೆ ಹಾಕಿಕೊಡು, ನನ್ನ ಫ್ರೆಂಡ್ಗೆ ಹುಷಾರಿಲ್ಲ ಎಂದಾಗ ಮರುಮಾತಿಲ್ಲದೆ ಅವನು ಹೇಳಿದಂತೆ ಮಾಡುತ್ತಾರೆ ದಾಮಿನಿ. ಯಾಕಂದರೆ ಅವನು ಇಷ್ಟು ಶಾಂತವಾಗಿ ಮಾತಾಡ್ತಾ ಇರೋದೇ ಹೆಚ್ಚಲ್ವಾ. ಬಾಗಿಲವರೆಗೂ ಹೋದವನು, ಮಮ್ಮಿ ಜ್ವರ ಬಂದಿರುವವರಿಗೆ ಏನೇನು ತಗೊಂಡು ಹೋಗಬೇಕು, I mean sweets, fruits ಎನ್ನಲು, ಸ್ವೀಟ್ಸ್ ಬೇಡ ಮಗನೇ, ಫ್ರೂಟ್ಸ್ ತೆಗೆದುಕೊಂಡು ಹೋಗು, ಸೇಬು, ದ್ರಾಕ್ಷಿ, ದಾಳಿಂಬೆ ಏನಾದರೂ ಸರಿ ಎನ್ನುತ್ತಾರೆ ದಾಮಿನಿ. ಅವರು ಹೇಳಿದಂತೆಯೇ ಅರ್ಧ ಹಣ್ಣಿನ ಅಂಗಡಿಯನ್ನೇ ಕೊಂಡುಕೊಂಡ ರುಷ್ ಕಾರಿನಲ್ಲಿ ಕುಳಿತು ನಿವಿಗೆ ಕರೆ ಮಾಡುತ್ತಾನೆ. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ನನ್ನ ಕತೆಗಳನ್ನು ಕೇಳಿ.